ಗೈಸ್, ಎಲ್ಲರಿಗೂ ನನ್ನ ಚಾನೆಲ್ನಲ್ಲಿ welcome. So guys, ಇವತ್ತಿನ ರೀಡಿಂಗ್ ಬಂದು ಲವ್ ನೋಟ್ಸ್ ಇರುತ್ತೆ. ನಿಮ್ಮ ಎಲ್ಲರ ಫೇವ್ರೇಟ್ ವಿಡಿಯೋ ಅಂತ ನಾನು ಹೇಳ್ಬೋದು. So after a very long time love notes ಮಾಡ್ತಾ ಇದ್ದೀನಿ ಆ್ಯಂಡ್ ಅದ್ರ ಜೊತೆಗೆ ನಾನು ವಿಡಿಯೋಸು ಕೂಡ ಮಾಡೋಕ್ಕಾಗಿರ್ಲಿಲ್ಲ. So sorry. So ಇನ್ಮೇಲೆ ಡೈಲಿ ವಿಡಿಯೋಸ್ ಬರುತ್ತೆ ಅಂತ ನಾನು ಹೇಳ್ತಾ, ಸೊ ನಿಮ್ಮ ಎಲ್ಲರ ಫೇವ್ರೇಟ್ ವಿಡಿಯೋ ಲವ್ ನೋಟ್ಸ್ನ ತೊಗೊಂಡು ಬಂದಿದ್ದೀನಿ. ಸೊ ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗತ್ತೆ. ಸೊ ನಿಮ್ಮ ಪಾರ್ಟ್ನರ್ನ ನೀವು ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಡೆಫಿನೆಟ್ಲಿ ನಿಮಗೆ ರೆಸೊನೇಟ್ ಆಗತ್ತೆ ಅಂತ ನಾನು ಹೇಳ್ತಾ, ಸೊ ಇಲ್ಲಿ ನಾನು ಟೂ ಪೈಲ್ಸ್ನ ಕೊಟ್ಟಿದ್ದೀನಿ. ಸೊ ಫಸ್ಟ್ ಪೈಲ್ ಬಂದು strength card and second card ಬಂದು ಲವರ್ಸ್. ಇವೆರಡು ಕಾರ್ಡಲ್ಲಿ ಯಾವ ಕಾರ್ಡ್ ನಿಮ್ಗೆ ಅಟ್ರಾಕ್ಟ್ ಆಗುತ್ತೋ ಆ ಕಾರ್ಡ್ನ ನೀವು ಚೂಸ್ ಮಾಡ್ಕೊಂಡು ಈ ಒಂದು ವಿಡಿಯೋನ ನೋಡ್ಕೊಂಡ್ರೆ ಡೆಫಿನೆಟ್ಲಿ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತಾ, ಸೊ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾರೆ ಅನ್ನೋದನ್ನ ಇಲ್ಲಿ ಚಿಟ್ಸ್ ಮೂಲಕ ತಿಳಿಸ್ಕೊಡ್ತೀನಿ. ಎಷ್ಟು ಪ್ರೀತಿ ಮಾಡ್ತಾರೆ ಅನ್ನೋದನ್ನು ಕೂಡ ಇಲ್ಲಿ ತಿಳ್ಕೊಳ್ಬೋದು. ಅಂಡ್ ಅದ್ರ ಜೊತೆಗೆ ನಿಮ್ಮ ಸಿಚುಯೇಷನ್ಗೆ, ನಿಮ್ಮ ಕನೆಕ್ಷನ್ಗೆ ಗೈಡೆನ್ಸ್ ಏನ್ ಬರುತ್ತೆ ಏಂಜಲ್ಸ್ ಮುಖಾಂತರ ಅನ್ನೋದು ಕೂಡ ಇರುತ್ತೆ. ಸೊ ಎಸ್ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೈಸ್, ಯಾರೆಲ್ಲ ಸ್ಟ್ರೆಂತ್ ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. Okay, so let's begin. Okay, so ನಿಮಗಾಗಿ ಏನ್ ಬರ್ತಾ ಇದೆ ಅಂತ ತಿಳ್ಕೊಳ್ಳೋಣ. So first message, wow, <laughs> I am very lucky to call you that you are mine. So ನಾನು ತುಂಬಾನೇ ಅದೃಷ್ಟ ಮಾಡಿರ್ಬೇಕು ನೀನು ನನ್ನ ವ್ಯಕ್ತಿ ಅಂತ ಹೇಳ್ಕೊಳ್ಳೋದಿಕ್ಕೆ, ನೀನು ನನ್ನ ಪರ್ಸನ್, ನನ್ನ lover, you are my person ಅಂತ ಹೇಳ್ಕೊಳ್ಳೋಕ್ಕೆ ನಾನು ತುಂಬಾನೇ ಅದೃಷ್ಟ ಮಾಡಿದ್ದೀನಿ. ಅದೃಷ್ಟ ಮಾಡಿರೋರಿಗೆ ಮಾತ್ರ ಇಂಥ ಒಳ್ಳೆ ಪಾರ್ಟ್ನರ್, ಇಂಥ ಒಳ್ಳೆ ಪ್ರೀತಿ, ಇಂಥ ಒಳ್ಳೆ ಸಂಬಂಧ ಸಿಗುತ್ತೆ ಅಂತ ನಾನು ಹೇಳ್ಬೋದು. So this person is feeling I am very lucky to call you, ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. Okay, so second message, I can't wait to spend the rest of my life with you ಅಂತ ಬರ್ತಾ ಇದೆ. ಸೊ ಅವ್ರಿಗೆ ನಿಮ್ಮ ಜೊತೆಗೆ ಲೈಫ್ ಲಾಂಗ್ ಇರಬೇಕು, ಫ್ಯಾಮಿಲಿ ಮಾಡ್ಕೊಳ್ಬೇಕು, ಫ್ಯೂಚರ್ ಅಲ್ಲಿ ನಿಮ್ಮ ಜೊತೆಗೆ ಲೈಫ್ನ ಲೀಡ್ ಮಾಡಬೇಕು ಅನ್ನೋದನ್ನ ಅವರು ನೆನ್ಸ್ಕೊಂತಿದ್ದಾಗೇನೆ ಅವ್ರಿಗೆ ಕಾಯೋದಿಕ್ಕಾಗಲ್ಲ, ವೇಟ್ ಮಾಡೋದಿಕ್ಕಾಗಲ್ಲ. ಯಾವಾಗ ನಾವಿಬ್ರು ಒಂದಾಗ್ತೀವಿ, ನಾವಿಬ್ರು ಯಾವಾಗ ಫ್ಯಾಮಿಲಿ ಮಾಡ್ಕೊಳ್ತೀವಿ, ಯಾವಾಗ ನಮ್ಮ ಒಂದು ಭವಿಷ್ಯದಲ್ಲಿ ಎಷ್ಟು ಚೆನ್ನಾಗಿರ್ತೀವಿ, ಎಷ್ಟು ಚೆನ್ನಾಗಿ ಸಂಸಾರನ ನಡ್ಸ್ಕೊಂಡು ಹೋಗ್ತೀವಿ ಅನ್ನೋದನ್ನ ನಾನು ನನ್ನಲ್ಲಿ ಇಮ್ಯಾಜಿನ್ ಮಾಡ್ತಾನೇ ಇದ್ದೀನಿ. ನನ್ಗೆ ಅದು ಯಾವಾಗ ನನ್ನ ಲೈಫಲ್ಲಿ ನಡೆಯುತ್ತೆ ಅಂತ ನನಗೆ ಇನ್ನು ಮುಂದೆ ಕಾಯಕ್ಕಾಗಲ್ಲ. ಯಾವಾಗ ನಮ್ಮ ಇಬ್ಬರ ಲೈಫು ಸ್ಟಾರ್ಟ್ ಆಗತ್ತೆ ಅನ್ನೋದ್ರ ಬಗ್ಗೆ ನಿಮ್ಮ ಪಾರ್ಟ್ನರ್ ಥಿಂಕ್ ಮಾಡ್ತಾ ಇದ್ದಾರೆ. Okay, so next message, I choose you and I will over and over and over, without pause, without a doubt, in a heartbeat, I'll keep choosing you ಅಂತ ಬರ್ತಾ ಇದೆ. ಸೊ ನಾನು ನಿನ್ನ ಚೂಸ್ ಮಾಡಿದ್ದೀನಿ, ನಾನು ನಿನ್ನನ್ನು ಯಾವಾಗಲೂ ಕೂಡ ಆಯ್ಕೆ ಮಾಡ್ಕೊಳ್ತಾನೆ ಇರ್ತೀನಿ ವಿತೌಟ್ ಎ ಡೌಟ್. ಯಾವುದೇ ರೀತಿ ಡೌಟ್ ಬೇಡ. ನೀನು ನನ್ನಿಂದ ಎಷ್ಟೇ ದೂರ ಹೋಗ್ತಾ ಇದ್ರೂ ಕೂಡ ನಾನು ನಿನ್ನನ್ನು ಚೇಸ್ ಮಾಡ್ತಾನೆ ಇರ್ತೀನಿ, ನಿನ್ನನ್ನು ನಾನು ಆಯ್ಕೆ ಮಾಡ್ಕೊಳ್ತಾನೆ ಇರ್ತೀನಿ. ನನ್ನ ಲೈಫಲ್ಲಿ ನೀನು ನನ್ನ ಜೊತೆಗೆ ಇರಬೇಕು ಅಂತ ನಾನು ಯಾವಾಗಲೂ ಕೂಡ ಆಶಿಸ್ತಾನೆ ಇರ್ತೀನಿ, ಮ್ಯಾನಿಫೆಸ್ಟೇಷನ್ ಮಾಡ್ತಾನೆ ಇರ್ತೀನಿ. ನಾನು ಯಾವಾಗಲೂ ಕೂಡ ನಿನ್ನ ವ್ಯಕ್ತಿ, ನೀನು ನನ್ನ ಪರ್ಸನ್ ಅಂತ ಇಲ್ಲಿ ನಿಮಗೆ ಹೇಳ್ತಾ ಇದ್ದಾರೆ. Okay, next. Wow, I am happiest when I am right next you ಅಂತ ಬರ್ತಾ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ ತುಂಬಾನೇ ಖುಷಿಯಾಗಿದ್ದಾರೆ. ನೀವು ಅವರ ಲೈಫಲ್ಲಿ ಇದ್ರೆ, ಅವರ ಜೊತೆಗೆ ನೀವಿದ್ರೆ ಅವ್ರಿಗೆ ಇನ್ನೂ ಸಂತೋಷ ಆಗತ್ತೆ. ಅವರ ಸಂತೋಷಕ್ಕೆ ಕಾರಣ ನೀವು ಅವರ ಜೊತೆಗಿರೋದು ಅಂತ ಹೇಳ್ತಾ ಇದ್ದಾರೆ. I am happiest when I am next you. ನೀನು ನನ್ನ ಜೊತೆಗೆ ನನ್ನ ಲೈಫಲ್ಲಿ ಯಾವಾಗ ಇರ್ತೀಯ ಆವಾಗ ನನಗೆ ಖುಷಿ ಇನ್ನೂ ಹೆಚ್ಚಾಗತ್ತೆ ಅನ್ನೋದು ಇಲ್ಲಿ ಹೇಳ್ತಾ ಇದ್ದಾರೆ. Okay, I never loved anybody the way I love you. Wow. <laughs> So ಅವ್ರನ್ನ ಅಂದ್ರೆ ನಿಮ್ಮನ್ನ ತುಂಬಾ ಪ್ರೀತಿ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಏನ್ ಪ್ರೀತಿ ಮಾಡ್ತಾ ಇದಾರಲ್ಲ, ಸೊ ಆ ಒಂದು ಪ್ರೀತಿನ ಅವ್ರ ಲೈಫಲ್ಲಿ ಯಾರನ್ನೂ ಕೂಡ ಪ್ರೀತಿಸಿಲ್ಲ, ಹಚ್ಕೊಂಡಿಲ್ಲ. ಸೊ ನಿಮ್ಮನ್ನ ಅವತ್ತು ಪ್ರೀತಿ ಮಾಡ್ತಾ ಇದಾರೆ ಅಂದ್ರೆ ಅದು ಆ ಒಂದು ಪ್ರೀತಿ ಅದು ನಿಮ್ಗೋಸ್ಕರ ಮಾತ್ರ. ಅಂಡ್ ಅವರು ನಿಮ್ಮ ತರ ಯಾವುದೇ ಕಾರಣಕ್ಕೂ ಬೇರೆಯವ್ರನ್ನ ಇಷ್ಟಪಟ್ಟಿಲ್ಲ ಇಷ್ಟು ವರ್ಷಗಳ ಕಾಲ. ಸೊ ಇದೇ ಫಸ್ಟ್ ಟೈಮ್ ಅವ್ರಿಗೆ ಪ್ರೀತಿ ಆಗಿರೋದು ನಿಮ್ಮ ಮೇಲೆ, ಅದನ್ನ ಇಲ್ಲಿ ನಿಮ್ಗೆ ಹೇಳ್ತಾ ಇದ್ದಾರೆ. ಓಕೆ, ಸೊ ನೋಡೋಣ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ತಾರೆ ನಿಮ್ಮ ಕನೆಕ್ಷನ್ಗೆ ಅಂತ. One second. Yeah, okay. So compromise ಮತ್ತೆ ರೀಕನ್ಸಿಡರ್ ಅಂತ ಬರ್ತಾ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ವ್ಯಕ್ತಿಯ ಜೊತೆಗೆ ನಿಮ್ಮ ವ್ಯಕ್ತಿ ನಿಮ್ಗೆ ಬೇಕು, ನಿಮ್ಮ ಲೈಫಲ್ಲಿ ಆ ಒಂದು ವ್ಯಕ್ತಿ ಅವರ ಪ್ರೀತಿ ನಿಮ್ಗೆ ಸಿಗಬೇಕು ಅಂತ ಅಂದ್ರೆ ಎಲ್ಲೋ ಒಂದು ಕಡೆ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಸಿಚುಯೇಷನ್ಗೆ ಕಾಂಪ್ರಮೈಸ್ ಅಗತ್ಯ ಇದೆ ಅಂತ ಹೇಳ್ಬೋದು. ಸೊ ಕಾಂಪ್ರಮೈಸ್ ಅಂದಿದ ತಕ್ಷಣ ಅವ್ರು ಮಾಡಿದ್ದೆಲ್ಲ ಸರಿ ಅಂತ ಅನ್ಕೊಳ್ಳೋದಲ್ಲ. ಅವ್ರು ಏನಾದ್ರೂ ತಪ್ಪು ಮಾಡಿದ್ರೆ ಅದನ್ನ ತಿದ್ದಿ ಅವ್ರಿಗೆ ಬುದ್ಧಿ ಹೇಳಿ ಅವ್ರನ್ನ ಫರ್ಗಿವ್ ಮಾಡಿ ಒಂದು ಒಳ್ಳೆ ದಾರಿಗೆ ತಗೊಂಡ್ ಬಂದು ಆ ಒಂದು ಸಿಚುಯೇಷನ್ ನ ಕಾಂಪ್ರಮೈಸ್ ಮಾಡ್ಕೊಂಡ್ರೆ ಡೆಫಿನೆಟ್ಲಿ ಆ ಒಂದು ವ್ಯಕ್ತಿ ಅವರ ತಪ್ಪನ್ನ ಅವ್ರು ತಿದ್ಕೊಳ್ಬಹುದು. ಅಥವಾ ನಿಮ್ಮ ಕನೆಕ್ಷನ್ ಅಲ್ಲಿ ಕಾಂಪ್ರಮೈಸ್ ಅಗತ್ಯ ಇದೆ. ಸೊ ಅವರು ನಿಮ್ಗೇನೋ ಹೇಳ್ತಾ ಇರ್ಬೋದು, ಅದನ್ನ ನೀವು ಅಕ್ಸೆಪ್ಟ್ ಮಾಡದೇ ಇರ್ಬೋದು. ಸೊ ಡೆಫಿನೆಟ್ಲಿ ಅವ್ರೇನ್ ಹೇಳ್ತಾರ ಅದನ್ನ ಕೇಳಿ ಸೊ ಮುಂದೆ ಅವರ ಲೈಫ್ ಅಲ್ಲಿ ಅವರು ಬದಲಾಗ್ಬೋದು, ಅವರು ಕೂಡ ಒಂದು ವ್ಯಕ್ತಿಯಾಗಿ ಪರಿವರ್ತನೆ ಆಗ್ಬೋದು. ವ್ಯಕ್ತಿ ಅಂದ್ರೆ ಒಂದು ಒಳ್ಳೆಯ ವ್ಯಕ್ತಿಯಾಗಿ ಒಂದು ಒಳ್ಳೆ ಗುಣ ಬಂದು ಅವ್ರಿಗೆ ಪರಿವರ್ತನೆ ಆಗ್ಬೋದು. ಸೊ ಕಾಂಪ್ರಮೈಸ್ ಅಗತ್ಯ ಇದೆ ಅಂತ ಅಂದ್ರೆ ನಿಮ್ಮ ಕನೆಕ್ಷನ್ ಅಲ್ಲಿ ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಸೊ ರೀಕನ್ಸಿಡರ್, ಎಲ್ಲೋ ಒಂದು ಕಡೆ ಈ ಒಂದು ಕನೆಕ್ಷನ್ ಅಲ್ಲಿ ಏನ್ ನಡೀತಾ ಇದೆ, ಏನ್ ಆಗ್ತಾ ಇದೆ, ಅಥವಾ ಪಾಸ್ಟ್ ಅಲ್ಲಿ ಏನೋ ಒಂದು ವಿಚಾರವಾಗಿ ನೀವು ತುಂಬಾ ಯೋಚನೆ ಮಾಡ್ತಾ ಇದ್ರ, ಅದನ್ನ ನೀವು ಅಕ್ಸೆಪ್ಟೇ ಮಾಡ್ಕೊಂತಾ ಇಲ್ಲ ಅಂತ ಅಂದ್ರೆ ನೀವು ಅಕ್ಸೆಪ್ಟ್ ಮಾಡ್ಬೇಕಾಗಿದೆ. ಸೊ ಡೆಫಿನೆಟ್ಲಿ ಒಂದು ಕನೆಕ್ಷನ್ ಅಲ್ಲಿ ಕಾಂಪ್ರಮೈಸ್ ಎಷ್ಟು ಮುಖ್ಯನೋ, ಅವ್ರು ಮಾಡಿರೋ ತಪ್ಪುಗಳಾಗಿರ್ಬೋದು ಅಥವಾ ನೀವು ಮಾಡಿರೋ ತಪ್ಪುಗಳಾಗಿರ್ಬೋದು, ಅದನ್ನ ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗೋದೇ ಜೀವನ ಅನ್ನೋದು ಇಲ್ಲಿ ಕನೆಕ್ಷನ್ ಅಲ್ಲಿ ನಿಮ್ಮ ಒಂದು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಸೊ ಕಾಂಪ್ರಮೈಸ್ ಆಗಿ ಅಂಡ್ ಅದ್ರ ಜೊತೆಗೆ ನಿಮ್ಮ ತಪ್ಪುಗಳಾಗಿರ್ಬೋದು, ಅವರ ತಪ್ಪುಗಳಾಗಿರ್ಬೋದು, ತಪ್ಪುಗಳು ಯಾರು ಮಾಡಲ್ಲ, ತಪ್ಪುಗಳು ಖಂಡಿತ ಎಲ್ಲರ ಕೈಲೂ ಆಗತ್ತೆ. ಅದನ್ನ ಅಕ್ಸೆಪ್ಟ್ ಮಾಡಿ, ಅದನ್ನ ಫರ್ಗಿವ್ ಮಾಡಿ, ಅದನ್ನ ಅಲ್ಲಿಗೆ ಬಿಟ್ಟು ಮುಂದೆ ಹೋಗೋದೇ ಲೈಫ್ ಅಂತ ಹೇಳ್ತಾ ಗಾಡ್ ಬ್ಲೆಸ್ you. ಯಾರೆಲ್ಲ ಲವರ್ಸ್ ಕಾರ್ಡ್ನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದಾರೆ ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. So let's begin. Okay, so let's start. So ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. First message, wow. For every day I miss you, for every hour I need you, for every minute I feel you, for every second I want you forever ಅಂತ ಬರ್ತಾ ಇದೆ. ಸೊ ಪ್ರತಿದಿನ ನಾನು ನಿನ್ನನ್ನು ತುಂಬಾನೇ ಮಿಸ್ ಮಾಡ್ಕೊಳ್ತೀನಿ, ಪ್ರತಿ ಗಂಟೆನೂ ಕೂಡ ನಾನು ನಿನ್ನನ್ನು ಬಯಸ್ತೀನಿ, ಪ್ರತಿ ನಿಮಿಷನೂ ಕೂಡ ನಾನು ನಿನ್ನನ್ನು ಫೀಲ್ ಮಾಡ್ತೀನಿ, ಪ್ರತಿ ಸೆಕೆಂಡು ಕೂಡ ನೀನು ನನ್ನ ಜೊತೆಗಿರ್ಬೇಕು ಅಂತ ನಾನು ಯಾವಾಗ್ಲೂ ಕೂಡ ಆಶಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಪ್ರತಿದಿನ, ಪ್ರತಿ ಗಂಟೆ, ಪ್ರತಿ ನಿಮಿಷನೂ ಕೂಡ ಆ ಒಂದು ವ್ಯಕ್ತಿ ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಾರೆ, ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ, ಮಿಸ್ ಮಾಡ್ಕೊಳ್ತಾ ಇರ್ತಾರೆ. ಅಯ್ಯೋ ಇವತ್ತು ನನ್ನ ಜೊತೆಗೆ ನನ್ನ ವ್ಯಕ್ತಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅವ್ರು ಯಾವಾಗ್ಲೂ ಕೂಡ ಫೀಲ್ ಮಾಡ್ತಾನೆ ಇರ್ತಾರೆ. ಅಂಡ್ ಪ್ರತಿ ಸೆಕೆಂಡು ಕೂಡ ಇವರು ನನ್ನ ಜೀವನದಲ್ಲಿ ಇದೇ ರೀತಿ 1000 ವರ್ಷಗಳ ಕಾಲ ಇದೇ ರೀತಿ ನನ್ನ ಜೊತೆಗೆ ಪ್ರೀತಿನಲ್ಲೇ ಇರ್ಲಪ್ಪ ಅಂತ ಅವ್ರು ಯಾವಾಗ್ಲೂ ಕೂಡ ಪ್ರೇ ಮಾಡ್ತಾ ಇರ್ತಾರೆ. Okay, second message, you are my true love, my soulmate, my everything ಅಂತ ಬರ್ತಾ ಇದೆ. ಸೊ ನೀನು ನನ್ನ ನಿಜವಾದ ಪ್ರೀತಿ, ನೀನೇ ನನ್ನ ನಿಜವಾದ ಸೋಲ್ಮೇಟ್, ನೀನೇ ನನ್ನ ಸರ್ವಸ್ವ. You are my true love, my soulmate, my everything ಅಂತ ಹೇಳ್ತಾ ಇದ್ದಾರೆ. ನೀನು ನನ್ನ ನಿಜವಾದ ಪ್ರೀತಿ, ನನ್ನ ಸೋಲ್ಮೇಟ್, ನನ್ನ ಜೀವನ, ನನ್ನ ಜೀವ, ನನ್ನ ಇಡೀ ಸರ್ವಸ್ವನೇ ನೀನು ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ನಿಮ್ಗೆ ಹೇಳ್ತಾ ಇದ್ದಾರೆ. Okay, so next message, my favourite place is inside your hug ಅಂತ ಬರ್ತಾ ಇದೆ. ಸೊ ಈ ಒಂದು ಮೊಮೆಂಟ್ ಅಲ್ಲಿ, ಈ ಒಂದು ಕ್ಷಣದಲ್ಲಿ ನಿಮ್ಮನ್ನ ನಿಮ್ಮ ವ್ಯಕ್ತಿ ಹಗ್ ಮಾಡ್ಕೊಳ್ಬೇಕು, ತಬ್ಕೊಳ್ಬೇಕು, ನಿಮ್ಮನ್ನ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ, ತುಂಬಾ ನಿಮ್ಮನ್ನ ಹಗ್ ಮಾಡ್ಕೊಳ್ತಾ ಇದ್ದಾರೆ, ನಿಮ್ಮ ಟಚ್ನ ಅವರು ಫೀಲ್ ಮಾಡ್ತಾ ಇದ್ದಾರೆ. ಸೊ ನನ್ನ ಫೇವ್ರೆಟ್ ಆದಂತ ಪ್ಲೇಸ್ ಯಾವ್ದಾದ್ರು ಇದೆ ಅಂದ್ರೆ ಅದು ನಿನ್ನ ತೋಳಲ್ಲಿ, ನಿನ್ನ ಹಗ್ಗಲ್ಲಿ ಅಂತ ಇಲ್ಲಿ ನಿಮ್ಮ ಪಾರ್ಟ್ನರ್ ಹೇಳ್ತಾ ಇದ್ದಾರೆ. Okay, so next, You came into my life like a magic spell and showed me how beautiful it could be ಅಂತ ಬರ್ತಾ ಇದೆ. ಸೊ ನೀನು ನನ್ನ ಜೀವನದಲ್ಲಿ ಒಂದು ಜಾದೂಗಾರನಾಗಿ ಬಂದಿದ್ಯಾ, ನನ್ನ ಜಾದು ಮಾಡೋ ಹಾಗೆ ನೀನು ನನ್ನ ಲೈಫಲ್ಲಿ ಬಂದಿದ್ಯಾ, ನೀನ್ ತೋರ್ಸಿದ್ಯಾ ಜೀವನ ಎಷ್ಟು ಸುಂದರವಾಗಿರುತ್ತೆ, ಎಷ್ಟು ಬ್ಯೂಟಿಫುಲ್ ಆಗಿರುತ್ತೆ. ಸೊ ಜೀವನ ಅಂತ ಒಂದು ಇದೆ ಅಂತ ಅಂದ್ರೆ ಅದು ನಿನ್ನಿಂದ ಅಂತ ಹೇಳ್ತಾ ಇದ್ದಾರೆ. ಅವರ ಜೀವನದಲ್ಲಿ ಒಂದು ವ್ಯಕ್ತಿ ಒಂದು ಮ್ಯಾಜಿಕ್ ಆಗಿ ನೀವು ಬಂದಿದ್ದೀರ ಅವರ ಲೈಫಲ್ಲಿ. ನೀವು ಬಂದಾಗಿಂದ ಅವ್ರ ಲೈಫಲ್ಲಿ ಖುಷಿನೇ ನೋಡ್ತಾ ಇದ್ದಾರೆ, ಸಂತೋಷನೇ ನೋಡ್ತಾ ಇದ್ದಾರೆ. ಅದನ್ನ ಇಲ್ಲಿ ನಿಮ್ಮ ವ್ಯಕ್ತಿ ಹೇಳ್ತಾ ಇದ್ದಾರೆ. Okay, so next, I believe in you ಅಂತ ಬರ್ತಾ ಇದೆ. ಸೊ ಯಾರನ್ನಾದ್ರೂ ಅವರು ತುಂಬಾ ಬಿಲೀವ್ ಮಾಡಿದ್ದಾರೆ, ನಂಬಿಕಸ್ಥ ವ್ಯಕ್ತಿ ಯಾರಾದ್ರೂ ಇದ್ದಾರೆ ಅಂತ ಅಂದ್ರೆ ಅದು ನೀವು ಮಾತ್ರ. ಅವರು ತುಂಬಾನೇ ಬ್ಲೈಂಡ್ ಆಗಿ ನಿಮ್ಮನ್ನ ಬಿಲೀವ್ ಮಾಡ್ತಾರೆ. Okay, so next, I don't know where my life is going, but I hope I get there with you ಅಂತ ಬರ್ತಾ ಇದೆ. ನನಗೆ ಗೊತ್ತಿಲ್ಲ ನನ್ನ ಜೀವನ ಎಷ್ಟು ಏನಾಗತ್ತೆ ಮುಂದೆ, ನನ್ನ ಜೀವನ ಹೇಗೆ ಕರ್ಕೊಂಡು ಹೋಗುತ್ತೆ ಆ ಒಂದು ವಿದ್ಯೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ನನಗೆ ಸಂಪೂರ್ಣವಾದಂತ ನಂಬಿಕೆ ಇದೆ, ಹೋಪ್ ಇದೆ. ನನ್ನ ಜೀವನದಲ್ಲಿ ನಾನು ಎಷ್ಟೇ ದೂರ ಹೋದ್ರು, ನನಗೆ ಎಷ್ಟೇ ಕಷ್ಟ ಬಂದ್ರು, ಎಷ್ಟೇ ಸುಖ ಬಂದ್ರು, ನೀನು ನನ್ನ ಜೊತೆಗೆ ಇರ್ತೀಯ ಅನ್ನೋ ಒಂದು ನಂಬಿಕೆ ನನಗೆ ಇದೆ ಅಂತ ಇಲ್ಲಿ ಹೇಳ್ತಾ ಇದಾರೆ. Okay, so you are that part of me I always need ಅಂತ ಬರ್ತಾ ಇದೆ. ನನ್ನ ಜೀವನದಲ್ಲಿ ನೀನು ಅರ್ಧ ಭಾಗ ಆಗಿದ್ಯಾ, ಆ ಒಂದು ಅರ್ಧ ಭಾಗ ನನ್ನ ಜೀವನದಲ್ಲಿ ಯಾವಾಗ್ಲೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಅಂಡ್ ಸ್ಪೆಷಲ್ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಓಕೆ, ಸೊ ಏಂಜಲ್ಸ್ ಏನ್ ಗೈಡೆನ್ಸ್ ನ ಕೊಡ್ಬೇಕು ಅನ್ಕೊಂಡಿದ್ದಾರೆ ಅಂತ ನೋಡೋಣ. ಓಕೆ, ಸೊ ಓಕೆ, ಮೂರ್ ಮೆಸೇಜ್ ಬಂದಿದೆ. Remain positive and choose a direction and look for a sign. So ಈ ಒಂದು ಕನೆಕ್ಷನ್ ಅಲ್ಲಿ ಮೇನ್ ಆಗಿ ನಿಮ್ಗೆ ಬೇಕಾಗಿರೋದು ಪಾಸಿಟಿವ್ನೆಸ್. ನೀವು ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರ, ತುಂಬಾ ತಲೆ ಕೆಡ್ಸ್ಕೊಳ್ತಾ ಇದ್ರ ಅಂತ ಅಂದ್ರೆ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಿ, ನೆಗೆಟಿವಿಟಿಗಳನ್ನ ನಿಮ್ಮಿಂದ ಆಚೆ ಹಾಕಿ ಅಂತ ಹೇಳ್ತಾ ಇದ್ದಾರೆ. So remain positive. So ನೀವು ಖುಷಿಯಾಗಿದ್ದು ನೀವು ಪಾಸಿಟಿವ್ ಆಗಿದ್ರೆ ನಿಮ್ಮ ಕನೆಕ್ಷನ್ ಅಲ್ಲಿ ನಿಮ್ಮ ಸಿಚುಯೇಷನ್ ಸಾಲ್ವ್ ಆಗುತ್ತೆ. Choose a new direction. ಎಲ್ಲೋ ಒಂದು ಕಡೆ ನೀವು ಯೋಚನೆ ಮಾಡಿದ ದಾರಿನಲ್ಲಿ ಯೋಚನೆ ಮಾಡ್ತಾ ಇರ್ಬೋದು, ಅಥವಾ ನೀವು ಹೋಗಿದ್ದ ದಾರಿನಲ್ಲೇ ಹೋಗ್ತಾ ಇದ್ರ, ನಿಮಗೆ ಸಿಚುಯೇಷನ್ ಸರಿಪಡಿಸೋದು ಹೇಗೆ ಅಂತ ಗೊತ್ತಿಲ್ಲ ಅಂತ ಅಂದ್ರೆ ಡೈರೆಕ್ಷನ್ ನ ಚೂಸ್ ಬೇರೆದನ್ನ ಚೂಸ್ ಮಾಡಿ, ಬೇರೆ ದಾರಿನಲ್ಲಿ ಹೋಗಿ, ಬೇರೆ ದಾರಿನಲ್ಲಿ ಯೋಚನೆ ಮಾಡಿ, ಬೇರೆ ಯೋಚನೆಗಳಲ್ಲಿ ಥಿಂಕ್ ಮಾಡಿ, ನಿಮ್ಗೆ ಒಂದು ಉತ್ತರ ನಿಮ್ಮ ಪ್ರಶ್ನೆಗೆ ಸಿಗತ್ತೆ. So look for a sign. Maybe ನಿಮ್ಗೆ ಏಂಜಲ್ಸ್ ಕಡೆಯಿಂದ ಏಂಜಲ್ಸ್ ಗೈಡೆನ್ಸ್ ಸಿಗ್ತಾ ಇರ್ಬೋದು. ಲೈಕ್ ಏನೋ ನಂಬರ್ಸ್ ನೋಡ್ತಾ ಇರ್ಬೋದು, ರಿಪೀಟೆಡ್ ನಂಬರ್ಸ್ ನ ನೋಡ್ತಾ ಇರ್ಬೋದು, 999, 111, 222, 555 ಈ ತರ ಎನರ್ಜೀಸ್ ನ ನಿಮಗೆ ಕಾಣಿಸ್ತಾ ಇದ್ರೆ that is a sign from your angels. ನಿಮ್ಮ ಕನೆಕ್ಷನ್ಗೆ, ನಿಮ್ಮ ಸಿಚುಯೇಷನ್ಗೆ. ಅಥವಾ ಏಂಜಲ್ಸ್ ಫೆದರ್ಸ್ ನ ನೋಡ್ತಾ ಇದ್ದೀರಾ ಅಂತ ಅಂದ್ರೆ that is also ಒಂದು guidance from your connection, from your guidance, from your angels. So ಗಮನಿಸಿ, ಏಂಜಲ್ಸ್ ಏನ್ ಕಾಣಿಸ್ತಾ ಇದ್ದಾರೆ, ಏನ್ ತೋರಿಸ್ತಾ ಇದ್ದಾರೆ ಅನ್ನೋದನ್ನ ಗಮನಿಸಿದ್ರೆ ನಿಮ್ಗೆ ಉತ್ತರಗಳು ಸಿಗತ್ತೆ ಅಂತ ಹೇಳ್ತಾ, God bless you guys.